ಹಲೋ ಸ್ನೇಹಿತರೆ, welcome back R K Tech Lingasaguru YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ನ ಹೇಗೆ ಮಾಡೋದು, ಯಾವುದಕ್ಕೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಉಚಿತವಾಗಿ ಆಧಾರ್ ಕಾರ್ಡ್ ತಿದ್ದುಪಡಿ ಗಡುವು ವಿಸ್ತರಣೆ. ಈಗ ಸುಮಾರು ಸಲ ಒಂದು ನಾಲ್ಕೈದು ಸಲ ನಮಗೆ ಗೌರ್ಮೆಂಟ್ ಏನು ಮಾಡಿತ್ತು, ಇನ್ಫಾರ್ಮ್ ಮಾಡಿತ್ತು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಬೇಕು ಅಂತ. ಬಟ್ ಕೆಲವು ಜನಗಳು ಅಪ್ಡೇಟ್ ಮಾಡೋರು ಮಾಡಿದರು, ಇನ್ನು ಕೆಲವು ಜನರು ಈ ಡೇಟ್ ಹೆಂಗೂ ವಿಸ್ತರಣೆ ಆಗುತ್ತಂತ ಗೊತ್ತು, ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಬಿಟ್ಟಿದ್ದು ಹೌದು. ಆದರೆ ಈಗ ಸರ್ಕಾರ ಲಾಸ್ಟ್ ಒಂದು ಗಡುವನ್ನು ಕೊಟ್ಟಿದೆ, ಅಷ್ಟರೊಳಗಡೆ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲೇಬೇಕು. ಇಲ್ಲವಾದಲ್ಲಿ ರೇಷನ್ ಕಾರ್ಡ್ ಯಾವ ಥರ ಕ್ಯಾನ್ಸಲ್ ಆಯ್ತಲ್ವ, ಅದೇ ಥರ ಆಧಾರ್ ಕಾರ್ಡ್ನು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಹಾಗಾದರೆ ಬನ್ನಿ ನಾವು ಇಂಡೀಪಾಗಿ ಏನಿದೆ ಅಂತ ನೋಡೋಣ. ಭಾರತ ನಿರ್ಣಯ ಗುರುತಿನ ಪ್ರಕ್ರಿಯೆ ಭಾಗವಾಗಿದ್ದು ಸಾರ್ವಜನಿಕರಿಗೆ ಇನ್ನಷ್ಟು ಅವಕಾಶ ಲಭಿಸಿದೆ. ಅಂದರೆ ಈಗ ನಿಮ್ಮದೇನು ಅಪ್ಡೇಟ್ ಮಾಡೋಕ್ಕೆ ಮತ್ತೆ ಅಮೌಂಟ್ ಏನಾದರೂ ಕೊಡಬೇಕಾ ಆ ಥರ ಅಂದರೆ ಏನಿಲ್ಲ, ಇದು ಫ್ರೀ ಆಫ್ ಕಾಸ್ಟಲ್ಲಿ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟ್ರಲ್ಲಿ ಹೋಗಿ, ಗ್ರಾಮ ಒನ್ ಆಗಿರ್ಬೋದು, karnataka ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಸೊ ನೀವು ಅದಕ್ಕೆ ಭೇಟಿ ನೀಡಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನೆಲ್ಲ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಬಹುದು. ಯಾಕೆ ಆಧಾರ್ ಕಾರ್ಡ್ ನವೀಕರಿಸುವುದು ಮುಖ್ಯ ಅಂತ ನೋಡುವುದಾದರೆ, ಆಧಾರ್ ಕಾರ್ಡ್ ಜನಪ್ರಿಯ ವಾಸ್ತವಾಧಾರಿತ ಗುರುತಿನ ಪ್ರಮಾಣವಾಗಿದೆ. ಇದನ್ನು ಪಡಿತರ ಚೀಟಿ, ಬ್ಯಾಂಕ್ ಖಾತೆ, ಪಾನ್ ಕಾರ್ಡ್, ಪಾಸ್ಪೋರ್ಟ್ ಮತ್ತು ಪಿಂಚಣಿ ಸೇವೆಗಳನ್ನು ಸೇರಿದಂತೆ ಹಲವು ಸೌಲಭ್ಯಗಳಿಗೆ ಬಳಕೆ ಮಾಡಲಾಗುತ್ತದೆ. ಎಸ್, ಮೊದಲು ಬೇರೆ ration card, voter I D card ಕೇಳ್ತಿದ್ರು, ಬಟ್ ಈಗ ಎಲ್ಲೋದ್ರೂ ಆಧಾರ್ ಕಾರ್ಡ್ ಕೇಳ್ತಾರೆ. ನಾವು ಬ್ಯಾಂಕ್ ಪಾಸ್ಬುಕ್ ಮಾಡಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು, ಪಿಂಚಣಿ ಮಾಡಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು, ಯಾವುದಾದ್ರೂ ಒಂದು ಲೋನ್ಗೆ ಅಪ್ಲೈ ಮಾಡಬೇಕಾದ್ರೂ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಕಂಪಲ್ಸರಿ ಆಗಿದೆ. ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಇವೆರಡು ಕಂಪಲ್ಸರಿ ಆಗಿದೆ. ಸೊ ಅದಕ್ಕಾಗಿ ನಾವು ಆಧಾರ್ ಕಾರ್ಡನ್ನು ಜೋಪಾನವಾಗಿ ಕಾಪಾಡ್ಕೊಳ್ಬೇಕಾಗುತ್ತೆ. ಮತ್ತು ನಿಮ್ಮ ಅಪ್ಡೇಟ್ ನಾವು ಆ ಐದು ವರ್ಷಕ್ಕೊಮ್ಮೆ, ಹತ್ತು ವರ್ಷಕ್ಕೊಮ್ಮೆ ನಮ್ಮ ಆಧಾರ್ ಕಾರ್ಡನ್ನು ನಾವು ಅಪ್ಡೇಟ್ ಮಾಡ್ತಿರ್ಬೇಕಾಗತ್ತೆ. ಆಧಾರ್ ಕಾರ್ಡನ್ನು ನಮ್ಮ ಅಡ್ರೆಸ್ ಪ್ರೂಫ್ ಆಗಿ ನಾವು ಯೂಸ್ ಮಾಡ್ತೀವಿ. ಸೊ ತಾತ್ಕಾಲಿಕವಾಗಿ ನಾವು ಬೇರೆ ಕಡೆ ಎಲ್ಲಾದರೂ ಹೋದರೆ ನ ಆ ಒಂದು ಪ್ರೆಸೆಂಟ್ ಅಡ್ರೆಸ್ಗೆ ನಾವು ತಿದ್ದುಪಡಿ ಮಾಡ್ಕೊಳ್ತಾ ಇರ್ತೀವಿ. ಸೊ ನಾವು ಆಧಾರ್ ಕಾರ್ಡನ್ನು ಪ್ರೆಸೆಂಟಾಗಿ ಅಥವಾ ನಮ್ಮದು ಏನು ವಾಸಸ್ಥಳ ಇದೆಯಲ್ಲ ಅದಕ್ಕೂ ನಮ್ಮದೆಲ್ಲ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗತ್ತೆ. ಈಗಾಗಲೇ ನಾಲ್ಕು ಬಾರಿ ಗಡುವು ವಿಸ್ತರಿಸಲಾಗಿದ್ದು, ಈ ಬಾರಿ ಕೊನೆಗೊಳ್ಳುವ ದಿನಾಂಕವನ್ನು ಡಿಸೆಂಬರ್ ಹದಿನಾಲ್ಕರಿಂದ ಜೂನ್ ಹದಿನಾಲ್ಕರವರೆಗೆ ವಿಸ್ತರಿಸಲಾಗಿದೆ. ಎಸ್, ಈ ಡಿಸೆಂಬರ್ ಹದಿನಾಲ್ಕಕ್ಕೆ ಈ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಈ ಮಾಹಿತಿಯನ್ನು ನೀಡಿದೆ. ಡಿಸೆಂಬರ್ ಹದಿನಾಲ್ಕರಿಂದ ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಯಾರೆಲ್ಲ ಇನ್ನೂ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲವೋ ಅವರೆಲ್ಲರೂ ಕಡ್ಡಾಯವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕಾಗಿ ಸರ್ಕಾರ ತಿಳಿಸಿದೆ. ಈ ಉಚಿತ ಸೇವೆಯನ್ನು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸಿಕೊಳ್ಳುವಂತೆ ಪ್ರೋತ್ಸಾಹಿಸುತ್ತಿದೆ. ಯಾರ್ಯಾರು ಇನ್ನೂ ಮಾಡ್ಸಿಲ್ವೋ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟು, ನೀವೆಲ್ಲರೂ ಈ ಒಂದು ಟೈಮ್ ಒಳಗಡೆ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ.
ಆಧಾರ್ ಕಾರ್ಡ್ ನವೀಕರಿಸಲು ಬೇಕಾದ ದಾಖಲೆಗಳು. ನಿಮಗೆ ಒಂದು ಡೌಟ್ ಇರುತ್ತಲ್ವ, ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ತಿದ್ದುಪಡಿ ಮಾಡಬೇಕಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ. ನಿಮ್ಮದು ರೇಷನ್ ಕಾರ್ಡ್ ಬೇಕಾಗುತ್ತೆ, ವೋಟ್ರ್ I D card ಬೇಕಾಗುತ್ತೆ, ವಾಸಸ್ಥಳ ಬೇಕಾಗುತ್ತೆ, ನೆಕ್ಸ್ಟು ಜಾಬ್ ಕಾರ್ಡ್ ಇದ್ದರೆ ಜಾಬ್ ಕಾರ್ಡ್ ಬೇಕಾಗುತ್ತೆ, driving licence, PAN card, passport size photo. So ಇದರಲ್ಲಿ ಕೆಲವೊಂದು ಇಲ್ಲ ಅಂದರೂ ನಡೆಯುತ್ತೆ. ಸೊ ವಾಸಸ್ಥಳ ಏನು ಆ ರೇಷನ್ ಕಾರ್ಡ್ ಇದೆಯಲ್ಲ, ಇದು ಕಂಪಲ್ಸರಿ ಬೇಕಾಗುತ್ತೆ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ನೀವು ಯಾವುದಾದ್ರೂ ಒಂದು ನಿಯರೆಸ್ಟ್ ಸೈಬರ್ ಸೆಂಟರ್ಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೋದು. ಆಧಾರ್ ಕಾರ್ಡ್ ನವೀಸ ನವೀಕರಿಸಲು ಪ್ರಕ್ರಿಯೆ ಆನ್ಲೈನ್ ವಿಧಾನ ಅಂದರೆ ನೀವು ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ, ಆನ್ಲೈನ್ ಆನ್ಲೈನಲ್ಲಿನೇ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೋದಾಗಿದೆ. ಸೊ ಇನ್ನು ಯಾರೆಲ್ಲ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ವೋ ಈ ಕೂಡಲೇ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ. ಮತ್ತು ನೀವೆಲ್ಲ ಯೋಚನೆ ಮಾಡಬೇಡಿ, ಇನ್ನೂ ಒಂದು ಗಡುವು ಕೊಡ್ಬೋದೇನೋ ನಮಗೆ ಅಂತ. ಯಾಕಂದರೆ ಈಗಾಗಲೇ ನಾಲ್ಕು ಬಾರಿ ಭಾರತ ಸರ್ಕಾರ ಗಡುವನ್ನು ಕೊಟ್ಟಿದೆ. ಅವರು ಆಲ್ರೆಡಿ ಹೇಳಿದ್ದಾರೆ, ಜೂನ್ ಹದಿನಾಲ್ಕು ಲಾಸ್ಟ್ ಡೇಟ್ ಇದೆ. ಸೊ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ವೋ, ಕೆಲವೊಬ್ರದ್ದು ಫೋಟೋ ಅಪ್ಡೇಟ್ ಮಾಡಿಸೋದಿರುತ್ತೆ, ಮತ್ತು ಇನ್ಸಿಲ್ ಅಥವಾ ನೇಮ್ ಏನಾದರೂ ಚೇಂಜ್ ಇರುತ್ತೆ. ಸೊ ನಾವೇನಾದರೂ ಲೋನ್ ಅಪ್ಲೈ ಮಾಡಬೇಕಿಲ್ಲ, ಏನಾದರೂ ಜಾಬಿಗೆ ನಾವು ನಮ್ಮ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕಂದ್ರೆ ಅಲ್ಲಿ ಒಂದೊಂದು ಸ್ಪೆಲ್ಲಿಂಗ್ ಸಹ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಏನೇನು ಡಾಕ್ಯುಮೆಂಟ್ಸ್ ಇದೆಯಲ್ಲ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಥರ ಇದೇ ಥರ ಇನ್ನೂ ವೀಡಿಯೋ ಬೇಕಾಗಿದ್ದಲ್ಲಿ ನನಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.